ಶುಭೋದಯ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅಂತ ಅನ್ಕೋತೀನಿ. ಇವತ್ತು ಸ್ಯಾಟರ್ಡೆ, ಇವತ್ತು ಮಾರ್ನಿಂಗಿಂದನೇ ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ದಾಲ್ ಕಿಚಡಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇವತ್ತು ನಾನು ಕಂಪ್ಲೀಟ್ ಫುಲ್ ಡೇ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಮಾಡೋಣ. ಅದಕ್ಕೂ ಮುಂಚೆ ನೀವು ನೋಡ್ತಾ ಇದ್ದೀರಾ Diran Vlogs and welcome back to my channel. ಆಗ್ಲೇ ಹೇಳಿದ ಥರ ಇವತ್ತು ಬ್ರೇಕ್ಫಾಸ್ಟ್ಗೆ ದಾಲ್ ಕಿಚಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ಆಲ್ರೆಡಿ ರೈಸು ಮತ್ತು ಏನು ಹೆಸರು ಬೇಳೆನ ತೊಳೆದು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ. ಸೊ ಇದನ್ನ ಕುಕ್ಕರಿಗೆ ಹಾಕೊಂಡು ಬೇಯಿಸ್ಕೊಬೇಕು. ಅದಕ್ಕೆ ಮುಂಚೆ ನಾನು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡ್ಬಿಡ್ತೀನಿ. ಅದಾದ್ಮೇಲೆ ದಾಲ್ ಕಿಚಡಿ ಮಾಡ್ಕೊತೀನಿ. ಇವಾಗಂತೂ ಬೆಳಗ್ಗೆ ಟೈಮು ತುಂಬಾ ಅಂದ್ರೆ ತುಂಬಾ ಚಳಿ ಅನ್ನಿಸ್ತಾ ಇರುತ್ತೆ. ಎದ್ದಿದ ತಕ್ಷಣ ಬಿಸಿ ಬಿಸಿಯಾಗಿ ಏನಾದ್ರೂ ಕುಡಿಬೇಕು ಅನ್ನಿಸ್ತಾ ಇರುತ್ತೆ. ನಾನು ಯೂಶಲಿ ಕಾಫಿ, ಟೀ ಇದೆಲ್ಲ ಕುಡಿಯಲ್ಲ. ಗ್ರೀನ್ ಟೀ ಕುಡಿತೀನಿ, ಅದು ಬರೀ ಈವ್ನಿಂಗ್ ಟೈಮ್ ಅಷ್ಟೇ. ಬೆಳಗ್ಗೆ ಟೈಮ್ ನನಗೆ ಹಾಲು, ಕಾಫಿ, ಟೀ ಅಭ್ಯಾಸ ಇಲ್ಲ. ಹಾಗಾಗಿ ಕೆಲವೊಂದ್ಸತಿ ಈ ತರ ಏನಾದ್ರೂ ಬಿಸಿ ನೀರು ಕುಡಿತೀನಿ, ಇಲ್ಲ ಅಂದ್ರೆ ಇನ್ನು ಕೆಲವೊಮ್ಮೆ ಡಿಟಾಕ್ಸ್ ಡ್ರಿಂಕ್ ತರ ಏನಾದ್ರೂ ಮಾಡ್ಕೊಂಡು ಕುಡಿತೀನಿ, ಆರ್ ಹರ್ಬಲ್ ಟೀ ಈ ತರ ಏನಾದ್ರೂ ಮಾಡ್ಕೊಂಡು ಕುಡಿತೀನಿ. ಇವತ್ತು ನಾರ್ಮಲ್ ಪ್ಲೇನ್ ಹಾಟ್ ವಾಟರ್ ಬಿಸಿ ನೀರು ಕುಡಿಯೋಣ ಅಂತ ಅನ್ಕೊಂಡಿದೀನಿ. ಸೊ ಬಿಸಿ ನೀರು ಕುಡಿದು ಅದಾದ್ಮೇಲೆ ಕೆಲಸ ಶುರು ಮಾಡ್ಕೊಂತೀನಿ. ಈಗ ದಾಲ್ ಕಿಚಡಿ ಮಾಡ್ಕೊಳ್ಳೋಕೆ ಕುಕ್ಕರಿಗೆ ಆಗ್ಲೇ ವಾಶ್ ಮಾಡಿ ನೆನ್ಸಿಟ್ಕೊಂಡಿದ್ನಲ್ಲ, ಅದನ್ನ ಹಾಕೊಂತ ಇದ್ದೀನಿ. ಇದು ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ನಾರ್ಮಲ್ ಇವಾಗ ಅನ್ನ ಮಾಡುವಾಗ ಏನು ವಾಟರ್ ಇಡ್ತೀವಲ್ಲ ರೇಷಿಯೋ, ಇವಾಗ 1 ಕಪ್ ರೈಸ್ ತಗೊಂಡ್ರೆ 2 ಕಪ್ ವಾಟರ್. ಆದರೆ ಈ ದಾಲ್ ಕಿಚಡಿ, ಪೊಂಗಲ್ ಇದೆಲ್ಲ ಮಾಡುವಾಗ ಸ್ವಲ್ಪ ಜಾಸ್ತಿ ಇಟ್ಕೋಬೇಕು. ಅದ್ರಲ್ಲೂ ದಾಲ್ ಕಿಚಡಿ ಮಾಡುವಾಗ ನಾವು ಪೊಂಗಲಿಗೆ ಎಷ್ಟು ಇಡ್ತೀವೋ ಅದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿನೇ ಇಡಬೇಕು. ನಾನು ಅಕ್ಕಿ ಮತ್ತೆ ಬೇಳೆ ಎಲ್ಲ ಸೇರಿ 2 ಗ್ಲಾಸಸ್ ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ, ಬೇಕಿದ್ರೆ ನೀವು ಒಂದೆರಡು ಡ್ರಾಪ್ ಆಯಿಲ್ ಕೂಡ ಸೇರಿಸ್ಕೋಬಹುದು, ಬಟ್ ನಾನಿಲ್ಲಿ ಇವಾಗ ಆಯಿಲ್ ಏನು ಸೇರಿಸ್ಕೊಂತ ಇಲ್ಲ. ಇವಾಗ ಇದನ್ನ ಲಿಡ್ ಕ್ಲೋಸ್ ಮಾಡಿ 3 ವಿಷಲ್ಸ್ ಬರ್ಸ್ಕೊಳ್ಳೋಣ. ಅದು ಫುಲ್ ನೀಟಾಗಿ ಚೆನ್ನಾಗಿ ಸ್ಮೂತ್ ಆಗಬೇಕು, ಸಾಫ್ಟ್ ಆಗಬೇಕು. ಸೊ ಹಾಗಾಗಿ ನಾನು 3 ವಿಷಲ್ಸ್ ಬರ್ಸ್ಕೋತೀನಿ. ಅಷ್ಟರಲ್ಲಿ ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ಚಾಪ್ ಮಾಡಿ ರೆಡಿ ಮಾಡ್ಕೊಳ್ಳೋಣ.
ನಾನಿಲ್ಲಿ ಈರುಳ್ಳಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್ ಹಾಗೆ ಹಸಿಮೆಣ್ಸಿನ್ಕಾಯಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನು ಎಲ್ಲ ವಾಶ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡೆ. ಅದಾದಮೇಲೆ ಕುಕ್ಕರ್ ಇನ್ನೂ ಆರಬೇಕಿತ್ತು, ಹಾಗಾಗಿ ಮನೆ ಕಸ ಎಲ್ಲ ಗುಡಿಸ್ಕೊಬಿಡೋಣ ಅಂತ ಹೇಳಿ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ನಾನು ಈ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಕುಕ್ಕರ್ ವಿಷಲ್ ಕೂಡ ಹಾರಿತ್ತು. ಅದಾದಮೇಲೆ ನಾನು ಒಗ್ಗರಣೆ ಮಾಡಿಕೊಂಡೆ. ಏನಿಲ್ಲ, ಒಂದು ಕಡಾಯಿಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು, ತುಪ್ಪ ಬಿಸಿ ಆದಮೇಲೆ ಎರಡೆರಡು ಗ್ರೀನ್ ಚಿಲ್ಲೀಸ್ನ ಸ್ಲಿಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ ಹಾಗೆ ಒಂದು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು ಅದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಟೊಮ್ಯಾಟೊ ಕೂಡ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಸಾಲ್ಟು ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಅದಾದಮೇಲೆ ನಾವು ಆಗಲೇ ಏನು ಬೇಯಿಸಿಟ್ಕೊಂಡಿದ್ವೋ ಆ ಅಕ್ಕಿ ಮತ್ತು ಹೆಸರು ಬೇಳೆನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಕೋಬೇಕು. ಅದಾದಮೇಲೆ ಇನ್ನೊಂದು ಚಿಕ್ಕ ಒಗ್ಗರಣೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಜಜ್ಜಿರೋ ಬೆಳ್ಳುಳ್ಳಿ ಹಾಗೆ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಒಗ್ಗರಣೆ ಥರ ಮಾಡಿಕೊಂಡು ದಾಲ್ ಕಿಚಡಿಗೆ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಂತೂ ನಮ್ಮ ಮನೆ ಎಲ್ಲರಿಗೂ ಇಷ್ಟ ಆಯಿತು. ನೀವು ಒಂದು ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ತಿಂಡಿಯೆಲ್ಲ ತಿಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿದೆ.
ಗೈಸ್, ಮತ್ತೆ ಸಂಜೆಯಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನಿವಾಗ ರೆಡಿ ಆಗಿದ್ದೀನಿ, ಒಂದು ಮದುವೆ ಇದೆ, ಹೋಗಬೇಕು, ಹಾಗಾಗಿ ರಿಸೆಪ್ಷನಿಗೆ ಹೋಗೋಣ ಅಂತ. ಸೊ ಸ್ಯಾರಿ ಹಾಕೊಂಡಿದ್ದೀನಿ, ಒಂದು ಪಾರ್ಟಿ ವೇರ್ ಸ್ಯಾರಿ ಹಾಕಿದ್ದೀನಿ. ಫುಲ್ ಲುಕ್ ಹೇಗೆ ಕಾಣಿಸ್ತಿದೆ ಅಂತ ಹೇರ್ ಸ್ಟೈಲ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ನನ್ನ ಕಂಪ್ಲೀಟ್ ಲುಕ್ನ ತೋರಿಸ್ತೀನಿ.
ಸೊ ನೀವಿಲ್ಲಿ ನೋಡ್ಬೋದು ನನ್ನ ಸ್ಯಾರಿ ಯಾವ ಥರ ಕಾಣಿಸ್ತಾ ಇತ್ತು ಅಂತ. ನಾನು ಸಿಂಪಲ್ಲಾಗಿ ಲೂಸ್ ಹೇರೇ ಬಿಟ್ಕೊಂಡಿದ್ದೆ. ಸೊ ನನ್ನ ಎಂಟೈರ್ ಲುಕ್ ಈ ಥರ ಇತ್ತು. ಸಿಂಪಲ್ಲಾಗೆ ರೆಡಿಯಾಗಿ ಹೋಗಿದ್ದೆ. ಆ್ಯಂಡ್ ನಾನು ಅಲ್ಲಿ ಮದುವೆ ಮನೇಲಿ ತುಂಬ ವೀಡಿಯೋಸ್ ಏನೂ ತೊಗೊಂಡಿಲ್ಲ, ಬರೀ ನಿಮಗೆ ಸ್ಯಾರಿ ಫುಲ್ ಹೇಗೆ ಕಾಣಿಸ್ತಿದೆ ಅಂತ ತೋರಿಸೋಣ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ. ನೆಕ್ಸ್ಟ್ ಅಲ್ಲಿಂದ ನಾವು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಟಾಗ ರೋಡಲ್ಲಿ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತಾಯಿದ್ರು ಅಂತ ಫುಲ್ ಲೈಟಿಂಗ್ಸ್ ಹಾಕಿದ್ರು. ನಮಗೆ ಈ ಲೈಟಿಂಗ್ಸ್ ನೋಡಿದ ತಕ್ಷಣ ನೆನಪಾಗಿದ್ದೆ ದಸರಾ ಲೈಟಿಂಗ್ಸು. ನಾನು ಆ ವಿಡಿಯೋ ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾರಾದರೂ ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, bye, take care, love you all, thank you for watching.